ನಮಸ್ಕಾರ ಎಲ್ಲ ಬೀದರ್ನ ಓದುಗ ದೊರೆಗಳಿಗೆ. ಈಗಾಗಲೇ ನಿಮಗೆಲ್ಲ ತಿಳಿದಂತೆ ಜನವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಪ್ರತಿದಿನ ಬೆಳಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತು ಗಂಟೆ ತನಕ ವೀರಲೋಕ ಪುಸ್ತಕ ಸಂತೆ ಅಂತ ಹೇಳಿ ದೊಡ್ಡ ಪುಸ್ತಕಗಳು ನಿಮಗೆ ಅಲ್ಲಿ ನೋಡಲಿಕ್ಕೆ ಸಿಗ್ತವೆ, ಪ್ರದರ್ಶನಕ್ಕೆ ಮತ್ತು ಮಾರಾಟಕ್ಕೆ ಇರ್ತದೆ. ಯಾರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು? ಭಾಲ್ಕಿಯ ಹಿರೇಮಠ ಸಂಸ್ಥಾನ, ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ನಾನು ನಿಮ್ಮ ಗುರುನಾಥ್ ರಾಜಗೀರಾ, ಜೊತೆಗೆ ಉತ್ತರ ಕರ್ನಾಟಕ ನ್ಯೂಸ್ನ ಆದೀಶ್ ವಾಲಿಯವರ ಸಹಕಾರದೊಂದಿಗೆ ಭಾಳ ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗ್ತಾಯಿದೆ. ನಾ ಭೂತೋ ಭವಿಷ್ಯದಲ್ಲಾಗ್ಬೋದು, ಬಟ್ ಹಿಂದೆ ಆಗಿಲ್ಲ ಈ ಥರದ ಕಾರ್ಯಕ್ರಮ. ಅಂಥ ದೊಡ್ಡ ಕಾರ್ಯಕ್ರಮ ಬೀದರ್ ಜಿಲ್ಲೆಯಲ್ಲಿ ನಡೀತಾ ಇದೆ, ನಿಮಗೋಸ್ಕರ ನಡೀತಾ ಇದೆ. ಒಂದು ಲಕ್ಷ ಪುಸ್ತಕಗಳು ನಿಮ್ಮನ್ನು ಕೈ ಬೀಸಿ ಕರೀತಾ ಇದ್ದಾವೆ. ಹೊರಗಡೆಯಿಂದ ಬೇರೆ ಜಿಲ್ಲೆಗಳಿಂದ ಒಂದು ಇನ್ನೂರು ಜನ ಸಾಹಿತಿಗಳು ಬರ್ತಾ ಇದ್ದಾರೆ, ವೆಲ್ ನೋನ್ ಸ್ಪೀಕರ್ಸ್ ಬರ್ತಾ ಇದ್ದಾರೆ. ಒಳ್ಳೆಯ ವಿಷಯಗಳ ಮೇಲೆ ಚರ್ಚೆ ಆಗುತ್ತೆ, ಡಿಸ್ಕಸ್ ಆಗುತ್ತೆ. ನೀವೆಲ್ಲ ಬಂದು ಭಾಗವಹಿಸಬೇಕು, ಬಂದು ಖಾಲಿ ಹೋಗಬಾರ್ದು. ನಿಮ್ಮ ಕುಟುಂಬ ಸಮೇತ ಬರ್ರಿ. ಇವತ್ತಿನ ಈ ಮೊಬೈಲ್ನ ಆಕರ್ಷಣೆಯ ದುನಿಯಾದಲ್ಲಿ ಪುಸ್ತಕಗಳು ಅಳಿವಿನಂಚಿನಲ್ಲಿ ಹೋಗ್ತಾ ಇದೆ. ಆ ಪುಸ್ತಕಗಳು ಉಳಿಬೇಕು, ಆ ಸಂಸ್ಕೃತಿ ಬೆಳಿಬೇಕು. ನಾವು ನೀವೆಲ್ಲ ಆ ಪುಸ್ತಕಗಳನ್ನು ಓದಿ ಆ ಕಥೆಗಳನ್ನು ಕೇಳೇ ಬೆಳೆದು ಬಂದಿರತಕ್ಕಂಥದ್ದು. ಆದರೆ ನಮ್ಮ ಮಕ್ಕಳಿಗೆ ಮೊಬೈಲ್ನ ಹಾಡು, ಮೊಬೈಲನ್ನು ಕೊಟ್ಟು ಅವ್ರನ್ನ ಬದುಕನ್ನು ಹಾಳು ಮಾಡೋ ದಾರಿಯಲ್ಲಿ ತಗೊಂಡು ಹೋಗ್ತಾ ಇದ್ದೀವಿ. ಅದಾಗಬಾರ್ದು ಅನ್ನೋ ದಿಶೆಯಲ್ಲಿ ವೀರಲೋಕದ ವೀರಪುತ್ರ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಮೂರು ಸಂತೆಗಳು ಬೆಂಗಳೂರಲ್ಲಾಗಿತ್ತು, ನಾಲ್ಕನೇ ಸಂತೆ ಬೀದರಲ್ಲಾಗ್ತಾ ಇದೆ. ಇದು ಗೆಲ್ಲಬೇಕಿದೆ. ಯಾಕೆ ಅಂತ ಹೇಳಿದ್ರೆ ಇದು ಮುಂದೆ ರಾಜ್ಯಾದ್ಯಂತ ಪಯಣ ಮಾಡಬೇಕಿದೆ, ಆ ಕಾರಣಕ್ಕೆ ಗೆಲ್ಲಬೇಕಿದೆ. ಬೀದರಲ್ಲಿ ಎಂಥೆಂಥ ಕಾರ್ಯಕ್ರಮಗಳಾಗಿದ್ದಾವೆ ಗೊತ್ತಾ, ಅದೆಲ್ಲವೂ ಕೂಡ ಗೆದ್ದಿದ್ದಾವೆ. ಕಾರಣ ಇದೊಂದು ಪುಣ್ಯಭೂಮಿ, ಬಸವಣ್ಣನವರ ತಪೋಭೂಮಿ, ಕ್ರಾಂತಿಭೂಮಿ. ಆ ಕಾರಣಕ್ಕಾಗಿ ಈ ಪುಸ್ತಕ ಸಂತೆ ರಾಜಧಾನಿಯನ್ನು ಬಿಟ್ಟು ಬೀದರಿಂದ ಪ್ರಾರಂಭ ಆಗ್ತಾ ಇದೆ. ನಾನೆಲ್ಲ ವೀಕ್ಷಕರಲ್ಲಿ, ಓದುಗ ದೊರೆಗಳಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ಳೋದು ಇಷ್ಟೇ. ನಿಮ್ಮ ಮಕ್ಕಳನ್ನು ನೀವು ಎಲ್ಲೋ ಟೂರಿಗೆ, ಪಾರ್ಕಿಗೆ, ಶಾಪಿಂಗ್ಗೆ ಎಲ್ಲೋ ಹೋಗಿರ್ತೀರಿ, ಬನ್ನಿ ಅಲ್ಲ ಒಂದ್ಸರಿ ನಮ್ಮ ಪುಸ್ತಕ ಸಂತೆಗೆ. ಆ ಪುಸ್ತಕಗಳು ನಿಮಗೋಸ್ಕರ ಕಾಯ್ತಾ ಇದ್ದಾವೆ, ನಾನು ಕೂಡ ಕಾಯ್ತಾ ಇರ್ತೇನೆ. ಒಂದು ತಿಂಗಳಿನಿಂದ ಅವಿರತ ಪರಿಶ್ರಮ ಈ ಪುಸ್ತಕ ಸಂತೆಗಿದೆ. ನೀವೆಲ್ಲ ನೋಡ್ತಿದ್ದೀರಿ, ನಮ್ಮ ತೇಜಸ್ ವಾಹಿನಿಯವರಂತೂ ನಿಮಗೆ ಕ್ಷಣ ಕ್ಷಣದ ಮಾಹಿತಿ ಏನು ನಡೀತಾ ಇದೆ, ಪುಸ್ತಕ ಸಂತೆ ಅಂದರೆ ಏನು, ಯಾವ ರೀತಿ ಪರಿಶ್ರಮ ಆಗ್ತಾಯಿದೆ ಅಂತ ಎಳೆ ಎಳೆಯಾಗಿ ತಿಳಿಸ್ಕೊಟ್ಟಿದ್ದಾರೆ. ಆ ತಿಳಿಸ್ಕೊಟ್ಟಿರೋ ಸಾರ್ಥಕ ಆಗಬೇಕು ಅಂದರೆ ನೀವು ಬೀದರ್ ನಗರದ ನೆಹರು ಸ್ಟೇಡಿಯಂ ಹತ್ರ ಇರ್ತಕ್ಕಂಥ ಸಾಯಿ ಸ್ಕೂಲ್ ಗ್ರೌಂಡ್ಗೆ ಜನವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮೂರು ದಿನ ರಜೆ ಇದೆ. ಶನಿವಾರ ಒಂದು ಹಾಫ್ ಡೇ ಸ್ಕೂಲ್ ಬಿಟ್ಟರೆ ಭಾನುವಾರ, ಸೋಮವಾರ ಗಣರಾಜ್ಯೋತ್ಸವದ ನಂತರ ಬರ್ರಿ, ಕುಟುಂಬ ಸಮೇತ ಬರ್ರಿ, ನಾಲ್ಕು ಜನಕ್ಕೆ ಈ ವಿಷಯ ಹಂಚ್ಕೊಳ್ಳಿ, ಬಂದು ಖಾಲಿ ಹೋಗಬೇಡಿ. ಆ ಪುಸ್ತಕನ ತಗೊಳ್ಳಿ, ಬೇರೆಯವ್ರಿಗೆ ಪುಸ್ತಕಗಳನ್ನೇ ಉಡುಗೊರೆಯಾಗಿ ಕೊಡಿ. Thank you.
Sir, ಇನ್ನೊಂದು ಎರಡು ನೂರು ಸಾವಿರ ಇದ್ದಾರೆ. ಯಾವ ರೀತಿ ವ್ಯವಸ್ಥೆ ಉಳಿಲಿಕ್ಕೆ?
ಆಗ್ತಾ ಇದೆ, ಬಟ್ ಯಾವ ರೀತಿ ಆಗ್ತಾ ಇದೆ ಅಂತ ಹೇಳೋದು.
ಒಂದು ಎರಡು ನೂರು ಜನ well known speakers Bengaluru, Mangaluru, Hubballi, Dharwad, ಗದಗದೆಲ್ಲ ಬರ್ತಿದ್ದಾರೆ. ಅವರಿಗೆಲ್ಲ ಉಳ್ಕೊಳ್ಳಿಕ್ಕೆ ಗುರುದ್ವಾರ ಮತ್ತು ಬೇರೆ ಬೇರೆ ಕಡೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಉದ್ಘಾಟನೆಗೆ ನಾಡಿನ ಖ್ಯಾತ ಸಾಹಿತಿ ಬರಗೂರು ರಾಮಚಂದ್ರಪ್ಪ ಬರ್ತಿದ್ದಾರೆ, ಚಿತ್ರನಟ ನೆನಪರಲ್ಲಿ ಪ್ರೇಮ್ ಬರ್ತಿದ್ದಾರೆ, ದೊಡ್ಡ ದೊಡ್ಡ ಪತ್ರಿಕೆಯ ಸಂಪಾದಕರು ಬರ್ತಿದ್ದಾರೆ, ನಾಡಿನ ಖ್ಯಾತ ಸಾಹಿತಿಗಳು ಬರ್ತಾರೆ. ಜೊತೆಗೆ ನಮ್ಮ ಜಿಲ್ಲೆಯ ಸಾಹಿತಿಗಳು, ಬರಹಗಾರರು, ಓದುಗರು ಎಲ್ಲರೂ ಬನ್ನಿ. ಸೊ ತುಂಬ ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡೋಣ.
ಈಗ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಪುಸ್ತಕ ಸಂತೆ ಬೀದರ್ಗೆ ಕರ್ಕೊಂಡು ತಗೊಂಡು ಬರ್ತಾ ಇದ್ದಾರೆ ಅಂದಾಗ ಯಾಕೆ ಇಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಯಾಕೆ ಅನಿಸ್ತು? ಅಂದರೆ ಲೈಕ್ ಜರೂರಿ ಅಂತೀವಲ್ಲ ನಾವು, ಏನು ಅಂಥದ್ದು ಏನು ಜರೂರಿ ಬಂದ್ಬಿಡ್ತು? ಲೈಕ್ ನೀವು ನಾವು ನೋಡುವ ಹಾಗೆ ಸಭೆ ಸಮಾರಂಭಗಳಿಗೆ, ಕಾರ್ಯಕ್ರಮಗಳಿಗೆ ಆಹ್ವಾನ ಇದ್ದರೂ ಇಲ್ಲದೇ ಇದ್ರೂ ಅಲ್ಲಿ ಹೋಗಿ ಅನೌನ್ಸ್ಮೆಂಟ್ ಮಾಡ್ತಾ ಇದ್ರಿ, ಮೊದಲು ಮೊಬೈಲ್ ಸೈಲೆಂಟ್ ಮಾಡಿ, ನಾನೇನು ಹೇಳ್ತೀನಿ ಪ್ರಕಟಣೆ ಕೇಳಿ ಅಂತಕ್ಕಂಥದ್ದು. ಸೊ ಅಂಥ ಜರೂರಿ ಏನಾಯಿತು?
ಭಾಳ ಒಳ್ಳೆ ಕ್ವಶನ್ ಕೇಳಿದ್ರಿ ನೀವು. ಯಾಕೆ ಬೇಕಿತ್ತು ನನಗೆ ಇದು ಹಕ್ಕಿಕತ್ತು? ನಾನು ನೋಡಿದೆ ಎಲ್ಲರೂ ಕೂಡ ಬಹಳಷ್ಟು ಬ್ಯುಸಿಯಾಗಿದ್ದಾರೆ ಈ ಮೊಬೈಲಲ್ಲಿ. ವೀರಕಪುತ್ರ ಶ್ರೀನಿವಾಸ ಅವ್ರಿಗೂ ಕೂಡ ಇಲ್ಲಿ ಬಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ಅವಶ್ಯಕತೆ ಇರಲಿಲ್ಲ. ಕಾರಣ, ಬೆಂಗಳೂರಲ್ಲಿ ವರ್ಷಕ್ಕೊಂದು ಸಾರಿ ಮಾಡಿದಾಗ ಎರಡು ಲಕ್ಷ ಜನ ಬರ್ತಿದ್ದಾರೆ, ನಾಲ್ಕು ಕೋಟಿ ರೂಪಾಯಿ ಪುಸ್ತಕ ಮಾರಾಟ ಆಗ್ತಾ ಇದೆ. ಬರೀ ಅಖಂಡ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಂತೇಳಿ ಬೆಂಗಳೂರನ್ನೇ ಅಖಾಡವನ್ನಾಗಿ ಇಟ್ಕೊಂಡ್ರೆ ಉಳಿದ ಜಿಲ್ಲೆಗಳು ಯಾವಾಗ ಅಭಿವೃದ್ಧಿ ಆಗ್ತವೆ? ಆ ಕಾರಣಕ್ಕಾಗಿ ಎಲ್ಲ ಸಾಹಿತಿಗಳು, ಪುಸ್ತಕಗಳು ನಮ್ಮ ಹತ್ರ ಬರ್ತವೆ. ನಾವುಗಳು ಕೂಡ ಬೀದರ್ ಮಂದಿ ಏನಿದೀವಲ್ಲ, ಬಹಳ ಪ್ರಬುದ್ಧರಿದ್ದೀವಿ. ಯಾವ್ದು ಸರಿ ಇದೆಯೋ ಜನ ಅದನ್ನು ಸ್ವೀಕಾರ ಮಾಡ್ತಾರೆ. ಬನ್ನಿ, ಸರಿಯಾಗಿರ್ತಕ್ಕಂಥ ಪುಸ್ತಕ ಸಂತೆ ನಿಮಗೋಸ್ಕರ ಮಾಡಿರ್ತಕ್ಕಂಥದ್ದು, ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು. ನಾನು ಎಲ್ಲ ಹೋದಲ್ ಕಡೆ ಹೇಳ್ತಾ ಇದ್ದೀನಿ. ಅವ್ರು ಕೇಳಿದ್ರಲ್ಲ, ಎಲ್ಲ ವೇದಿಕೆಗಳಲ್ಲಿ ಹಂಚ್ತಾ ಇದ್ದೀನಿ. ಯಾರು ತಲೆ ತಗ್ಗಿಸಿ ಪುಸ್ತಕವನ್ನು ಓದ್ತಾರೋ ಅವರ ತಲೆ ಯಾವತ್ತೂ ಆ ಪುಸ್ತಕ ತಗ್ಲಿಕ್ಕೆ ಬಿಡೋದಿಲ್ಲ, ನೆನ್ಪಿಟ್ಕೊಳ್ಳಿ. ಆ ಕಾರಣಕ್ಕಾಗಿ ಪುಸ್ತಕವನ್ನು ಓದಿ ಅಂತೇಳಿ ಇಡೀ ಜಿಲ್ಲೆಯಾದ್ಯಂತ ಲಕ್ಷಾಂತರ ಜನಕ್ಕೆ ಈ ವಿಷಯವನ್ನು ನಾವು ವಿವಿಧ ಮಾಧ್ಯಮಗಳ ಮೂಲಕ ನಾವು ಕೊಟ್ಟಿದ್ದೇವೆ.
ಸರ್, ಇನ್ನೊಂದು ಮುಖ್ಯವಾಗಿ ಬರೀ ನಾವು ಬೆರಳ ಮಕ್ಕಳ ಕಡೆ, ವಿದ್ಯಾರ್ಥಿಗಳ ಕಡೆ ಮಾತ್ರ ಸ್ಕ್ರೋಲ್ ಗಂಟೆಗಟ್ಟಲೆ ಕಳೀತಾ ಇದ್ದಾರೆ. ಬರೀ ವಿದ್ಯಾರ್ಥಿ ಅಂತಲೇ ಅಲ್ಲ, ಇವನ್ ದೊಡ್ಡವರು ಕೂಡ ಅದರ ಅದರದ ಒಂದು ಏನಂತಾರೆ ಒಳಗಾಗ್ತಾ ಇದ್ದಾರೆ, ಒಂದು ರೀತಿಲಿ ಒಂದು ಮಾಫಿಯಾ ಥರ ಒಳಗಾಗ್ತಾ ಇದ್ದಾರೆ. ಸೊ ಅಂಥವ್ರಿಗೂ ಇದು ಈ ಮೂಲಕ ಪುಸ್ತಕ ಸಂತೆ ಮೂಲಕ ಕರೆ ಕರೆ ಕೊಡೋದಾದ್ರೆ.
ಒಳ್ಳೆ ಅಭಿಪ್ರಾಯ ನಿಮ್ಮದು. ಹಾಗೇ ಇದೆ, ಮನೇಲಿ ತಾಯಿ ಏನು ಮಾಡುತ್ತೋ ಮಗು ಅದನ್ನು ಮಾಡುತ್ತೆ. ತಾಯಿ ಟಿ ವಿ ನೋಡ್ತಿದ್ರೆ ಮಗು ಟಿ ವಿ ನೋಡುತ್ತೆ, ತಾಯಿ ಮೊಬೈಲ್ ನೋಡಿದ್ರೆ ಮಗು ಮೊಬೈಲ್ ನೋಡುತ್ತೆ. ಅಂದರೆ ತಾಯಿ ಪುಸ್ತಕ ಹಿಡಿದ್ರೆ ಮಗು ಕೂಡ ಪುಸ್ತಕ ಹಿಡಿಯುತ್ತೆ. ಹಾಗಾಗಿ ಹಿರಿಯರ ಏನು ಮಾರ್ಗದರ್ಶನ ಸಿಗುತ್ತೋ ಅದು ಮಕ್ಕಳಿಗೂ ಸಿಗುತ್ತೆ. ಬರೇ ಯುವಕರು ಮಕ್ಕಳು ಅಂತಲ್ಲ, ಹಿರಿಯರು ಕೂಡ ಈ ಪುಸ್ತಕ ಸಂತೆಗೆ ಬನ್ನಿ, ನೀವು ಕೂಡ ಪುಸ್ತಕ ಸಂತೆಯಲ್ಲಿ ಭಾಗವಹಿಸಿ ಪುಸ್ತಕ ತಗೊಳ್ಳಿ. ನಾನಾಗಲೇ ಹೇಳ್ತೀನಲ್ಲ, ಹಿರಿಯ ಕಂಚಾಳಿ ಮನೆ ಮಂದಿಗೆಲ್ಲ ಅಂತಾರೆ. ಹಿರಿಯರಾಗಿ ನೀವು ಸದ್ಮಾರ್ಗವನ್ನು ತೋರಿಸಿ ಮಕ್ಕಳನ್ನು ನೀವು ಸರಿದಾರಿಲಿ ಹೋಗಿ. ನಾವು ಹೇಳ್ತೀವಲ್ಲ, ಇಂದಿನ ಮಕ್ಕಳೇ ಈ ನಾಡಿನ ಪ್ರಜೆಗಳು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಭದ್ರ ಪುನಾದಿ ಈ ಪುಸ್ತಕ ಸಂತೆ ಆಗತ್ತೆ, ಹಾಗೇ ಆಗತ್ತೆ. ಗೆಲ್ಲಬೇಕಿದೆ ಈ ಪುಸ್ತಕ ಸಂತೆ. ಇಲ್ಲಿ ನಾನು ಅಥವಾ ಇನ್ಯಾರೋ ಗೆಲ್ಲಬೇಕು ಅಂತಲ್ಲ, ಇದು ಪುಸ್ತಕ ವಿಚಾರ ಗೆಲ್ಲಬೇಕು ಮತ್ತು ಇದು ನಾಡಿನಾದ್ಯಂತ ಇದರ ಪಯಣ ಪ್ರಾರಂಭಿಸಬೇಕು.
ಇನ್ನೊಂದು, ನೀವು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರಿ, ಬೀದರ್.
ಬೀದರ್ನಲ್ಲಿ ಪುಸ್ತಕ ಓದೋರೇ ಇಲ್ಲ, ಪುಸ್ತಕ ಖರೀದಿನೇ ಮಾಡಲ್ಲ ಅಂತ ಒಂದು ಸಂಸ್ಕೃತಿ ಬೀದರ್ ಜನರಿಗೆ ಇಲ್ವೇ ಇಲ್ಲ ಅಂತಕ್ಕಂಥದ್ದು. ಸೊ ಇಂಥ ಪುಸ್ತಕ ಸಂತೆ ಕಾರ್ಯಕ್ರಮದಿಂದ ಈ ಒಂದು ಹಣೆ ಪಟ್ಟಿ ಏನಿದೆ, ಪ- ಪುಸ್ತಕ ಖರೀದಿನೇ ಮಾಡಲ್ಲ, ಪುಸ್ತಕ ಓದೋ ಸಂಸ್ಕೃತಿ ಬೀದರ್ ಮಂದಿಗೆ ಇಲ್ಲ ಅಂತಕ್ಕಂಥದ್ದು, ಸೊ ಹೋಗುತ್ತಾ ಅಂತಕ್ಕಂಥ ಆ ಪ್ರಯತ್ನ ಅಂದ್ರೆ ದೊಡ್ಡ ಜವಾಬ್ದಾರಿ ಕು- ಅದು ಕೂಡ ಇದೆ. ಪುಸ್ತಕ ಸಂತೆ ಮಾಡೋದು ದೊಡ್ಡದಲ್ಲ, ಬಟ್ ಅದು ಅದು ಏನೋ ಯಶಸ್ವಿ ಮಾಡ್ತಕ್ಕಂಥದ್ದಾಗಿರ್ಬೋದು. ಸೊ ಅದು ಅದ್ರ ಜವಾಬ್ದಾರಿ ಇದೆ, ಅದು ಹೆಂಗ ಇದು ಮಾಡ್ತೀವಿ?
ಈ ಮಾತನ್ನು ನಾನು ಹೇಳಿರಲಿಲ್ಲ, ಬೀದರಲ್ಲಿ ಪುಸ್ತಕ ಹೋಗಲ್ಲ, ಅಲ್ಲಿ ಓದೋರಿಲ್ಲ ಅಂತ ಹೇಳ್ಬಿಟ್ಟು ಬೇರೆ ಬೇರೆಲ್ಲ ಹೇಳ್ಕೊತಾ ಇದ್ರು. ಸೊ ನಾನು ಹಂಗಲ್ಲ, ಬೀದರ್ಗೆ ಬನ್ನಿ ಒಂದು ಸರಿ ನೀವು, ಬೀದರ್ ಜನ ಹೃದಯ ಕೊಡ್ತಾರೆ, ನಿಮ್ಮ ಪುಸ್ತಕ ಖರೀದಿ ಮಾಡೋದೇನು ದೊಡ್ಡ ಮಾತು, ತುಂಬ ಓದುಗರಿದ್ದಾರೆ, ತುಂಬ ಕ್ರಾಂತಿಕಾರಿಗಳ ಕೆಲಸ ಬೀದರಿಂದನೇ ಆಗಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಮೇಲೆ ಭರವಸೆ ಇಟ್ಟು ಸುಮಾರು ಐವತ್ತೈದು ಪ್ರಕಾಶಕರು ತನ್ನ ಮಳಿಗೆಯನ್ನು ತಗೊಂಡು ಒಂದು ಲಕ್ಷ ಪುಸ್ತಕಗಳನ್ನು ತಗೊಂಡು ಬರ್ತಿದ್ದಾರೆ. ನಾನೇನೋ ನಿಮ್ಮನ್ನು ನಂಬ್ಕೊಂಡು ಆ ಮಾತು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವುಗಳು ಈಗ ಬರಬೇಕು, ಪುಸ್ತಕ ತಗೋಬೇಕು, ನಾನು ಕೊಟ್ಟಿರ್ತಕ್ಕಂಥ ಮಾತನ್ನು ನನಗೋಸ್ಕರ ಅಲ್ಲ, ಆ ಪುಸ್ತಕಕ್ಕೋಸ್ಕರ ಉಳಿಸ್ಕೋಬೇಕು.